ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ನಿಮ್ಗೆ ಇವಾಗ ಒಂದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಎರಡು ವಿಚಾರನ ಈ ವಿಡಿಯೋದಲ್ಲಿ ಮಾತಾಡ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಎರಡು ವಿಚಾರ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಹೇಳ್ತಾ, ಹಾಗೇನೆ ನನ್ನ ಟೆಲಿಗ್ರಾಮ್ ಚಾನೆಲ್ಗೆ ಕೂಡ ನೀವು ಜಾಯಿನ್ ಆಗ್ಬೋದು. ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಯಾವುದೇ ರೀತಿಯಾಗಿರುವಂತಹ ಅಫಿಷಿಯಲ್ ನೋಟಿಫಿಕೇಶನ್ಸ್ ಗಳಾಗಿರ್ಬೋದು ಅಥವಾ ಕ್ವಿಕ್ ಅಪ್ಡೇಟ್ಸ್ ಗಳಿಗೆ ನಿಮಗೆ ಅಲ್ಲಿ ಮಾಹಿತಿ ಬೇಗ ಸಿಗುತ್ತೆ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. So H S R P number plate ಬಗ್ಗೆ ಬಹಳಷ್ಟು ಜನರಿಗೆ ಆ, ತುಂಬಾ ಸತಿ ನಾನು ಆಲ್ರೆಡಿ ಮಾಹಿತಿನ ಕೊಟ್ಟಿದ್ದೀನಿ. H S R P number plate ಇಂದ ಎಷ್ಟೆಲ್ಲ ಉಪಯುಕ್ತವಾಗಿರುತ್ತೆ, ಯಾವ ರೀತಿ ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ದಂಡ ಏನು ಸಾವಿರ ರೂಪಾಯಿ ದಂಡ ಕಟ್ಟಬೇಕು ಅಂತ ಎಲ್ಲ ಹೇಳಿ ಸರ್ಕಾರ ಒಂದಷ್ಟು ರೂಲ್ಸ್ ಗಳನ್ನ ಮಾಡಿತ್ತು, ಕರೆಕ್ಟ್ ಅಲ್ವಾ? ಸೊ ಎಲ್ಲರೂ ಪಟ ಪಟ ಅಂತ ಹೋಗ್ಬಿಟ್ಟು H S R P number plate ಗಳನ್ನ ಹಾಕಿಸ್ಕೊಡ್ರಿ. ಬಟ್ ಏನಾಗಿತ್ತು ಅಂತ ಹೇಳಿದ್ರೆ ಡೀಲರ್ಶಿಪ್ ಗಳಲ್ಲಿ ಆ ಏನು ಕರೆಕ್ಟ್ ಆಗಿ ಸಮಯಕ್ಕೆ ಆರ್ಡರ್ನ ಪ್ಲೇಸ್ ಮಾಡಿ ಅವರು ಕರೆಕ್ಟ್ ಸಮಯಕ್ಕೆ ಫಿಟ್ಮೆಂಟ್ ನ ಮಾಡ್ತಾ ಇರ್ಲಿಲ್ಲ. ಕೆಲವೊಂದಷ್ಟು ಜನ ಫೇಕ್ ನ ಮಾಡ್ತಾ ಇದ್ರು. ವೆಬ್ಸೈಟ್ ಅಲ್ಲೇನೆ ನಾವು ವೆಬ್ಸೈಟ್ ಕೂಡ ತೋರಿಸಿದ್ದೆ ನಾನು ನಿಮ್ಗೆ ಪ್ರೀವಿಯಸ್ ವಿಡಿಯೋಸ್ ಗಳಲ್ಲಿ. ಆ ವೆಬ್ಸೈಟ್ ಅಲ್ದಿರೆ ಬೇರೆಯವರು ಗೂಗಲ್ ಅಲ್ಲಿ ಹೋಗ್ಬಿಟ್ಟು ವೆಬ್ಸೈಟ್ ಗಳನ್ನ ಫೇಕ್ ವೆಬ್ಸೈಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಏನೇನೋ ಮೋಸಗಳೆಲ್ಲ ಮಾಡ್ತಾ ಇದ್ರು. ಇದನ್ನೆಲ್ಲ ಸರ್ಕಾರ ಗಮನಕ್ಕೆ ತಗೊಂಬಂತು. ಹಾಗೇನೆ ಜನರಿಗೆ ಹೇಳಿ ಹೇಳಿ ಇನ್ನೂ ಕೂಡ ಶೇಕಡ ಮೂವತ್ತು ಪರ್ಸೆಂಟ್ ಅಷ್ಟೇ ಜನ H S R P number plate ನ ಅಳವಡಿಕೆ ಮಾಡ್ಕೊಂಡಿದಾರಂತೆ ಕರ್ನಾಟಕದಲ್ಲಿ. ಸೊ ಇನ್ನೂ ಮಾಡ್ಕೋಬೇಕಾಗಿದೆ ಬಹಳಷ್ಟು ಜನ. ಹಾಗಾಗಿ ಸರ್ಕಾರ ಕೊನೆಗೂ ಈಗ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿರುವಂತದ್ದು. ಸೊ ಈ ತಿಂಗಳು ಹದಿನೇಳನೇ ತಾರೀಕು ಮುಗಿಬೇಕಾಗಿತ್ತು, ಬಟ್ ಈಗ ಎಕ್ಸ್ಟೆನ್ಷನ್ ನ ಮಾಡಿದ್ದಾರೆ. ಇನ್ನ ಮೂರು ತಿಂಗಳು ನಿಮ್ಗೆ ಕಾಲಾವಕಾಶನ ಕೊಟ್ಟಿರುವಂತ ಸರ್ಕಾರ. ಸೊ ಇದರಿಂದ ಎಲ್ಲರಿಗೂ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಗೆ ನಾನು ನೋಟಿಫಿಕೇಶನ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು official notification. H S R P number plate ಹಾಕಿಸ್ಕೊಳ್ಳೋಕೆ ನಿಮ್ಗೆ ಮತ್ತೆ ದಿನಾಂಕ ಮೂರು ತಿಂಗಳು ಕಾಲ ಎಕ್ಸ್ಟೆನ್ಷನ್ ನ ಮಾಡಿದ್ದಾರೆ. So January, February, March, April, May ಮೂವತ್ತೊಂದನೇ ತಾರೀಕು ತನಕ ನಿಮಗೆ ಈಗ ಕಾಲಾವಕಾಶ ಇರುವಂತದ್ದು. ಸೊ ಮೇ ತಿಂಗಳ ತನಕನೂ ನೀವು H S R P number plate ನ ಹಾಕೋಬಹುದು. ಎಲ್ಲಿ ಹೋಗಿ ಹಾಕಿಸ್ಕೋಬೇಕು, ಯಾವ ರೀತಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ನಿಮ್ಗೆ ನನ್ನ ಪ್ರೀವಿಯಸ್ ವಿಡಿಯೋದು ಲಿಂಕ್ ನ ಹಾಕಿರ್ತೀನಿ. ಆ ವಿಡಿಯೋನ ಹೋಗಿ ನೋಡಿದ್ರೆ ನೀವೇ ಮನೆಯಲ್ಲಿ ಕೂತ್ಕೊಂಡು H S R P number plate ನ ಆರ್ಡರ್ ಮಾಡ್ಬೋದು, ಫಿಟ್ಮೆಂಟ್ ನ ಮಾಡಿಸ್ಕೋಬಹುದು. ಸೊ ಖಂಡಿತವಾಗ್ಲೂ ಈ ಒಂದು ವಿಚಾರನ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನೀವು ದಂಡನ ಕಟ್ಟಬೇಕಾಗತ್ತೆ. ಸೊ ಇದು ಮೊದಲನೆಯ ಇಂಪಾರ್ಟೆಂಟ್ ವಿಚಾರ ಆಗಿತ್ತು. ಎರಡನೆಯ ಇಂಪಾರ್ಟೆಂಟ್ ವಿಚಾರ ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ತಮ್ಮನೆಲ್ಲ ನೋಡಿರ್ತೀರಾ, ಹೊಸ ಪಡಿತರ ಚೀಟಿಗೆ ಅರ್ಜಿ ಆಹ್ವಾನ ಅಂತ ಹೇಳ್ಬಿಟ್ಟು. ಸೊ ಈಗ ಎಸ್ ಹೊಸ ಪಡಿತರ ಚೀಟಿ ಅಂತ ಹೇಳಿದ್ರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಆ ಏನು ಅವಕಾಶನ ಕಲ್ಪಿಸ್ಕೊಟ್ಟಿರುವಂತ ಸರ್ಕಾರ. ಸೊ ಇಲ್ಲಿ ಯಾರ್ಯಾರಿಗೆ ಈ ಒಂದು ವಿಚಾರನ ಕಲ್ಪಿಸ್ಕೊಟ್ಟಿದ್ದಾರೆ, ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು, ಎಲ್ಲೋಗಿ ಅಪ್ಲೈ ಮಾಡ್ಬೇಕು, ಯಾವತ್ತಿಂದ ಡೇಟು ಎಲ್ಲಾನು ಹೇಳ್ತಾ ಬರ್ತೀನಿ ಇವಾಗ ನೋಡಿ. ನೀವು ಅಪ್ಲಿಕೇಶನ್ ನ ಆನ್ಲೈನ್ ಅಲ್ಲೂ ಸಲ್ಲಿಸ್ಬೋದು, ಆಫ್ಲೈನ್ ಅಲ್ಲೂ ಸಲ್ಲಿಸ್ಬೋದು. ಸೊ ಯಾರ್ಯಾರಿಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಹೊಸದಾಗಿ ಮದುವೆಯಾಗಿ ಸಂಸಾರ ಆರಂಭಿಸಿರುವ ದಂಪತಿಗಳು, ಅಂದ್ರೆ ನ್ಯೂಲಿ ವೆಡ್ ಆಗಿರುವಂತ ಮದುವೆ ಆಗಿರುವಂತವ್ರು ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ. ಆಮೇಲೆ ಮದುವೆ ಆದ ನಂತರ ಪ್ರತ್ಯೇಕವಾಗಿ ವಾಸಿಸುವ ದಂಪತಿಗಳು ಹೊಸ ರೇಷನ್ ಕಾರ್ಡ್ಗೆ ಅರ್ಹರಾಗಿರುತ್ತಾರೆ. ನೀವು ಮದುವೆ ಆದ್ಮೇಲೆ ಸಪ್ರೇಟ್ ಆಗಿದ್ದೀರಾ ಅಂತ ಹೇಳಿದ್ರೆ, ನೀವು ಸಪ್ರೇಟ್ ಇಂಡಿಪೆಂಡೆಂಟ್ ಆಗಿದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ ರೇಷನ್ ಕಾರ್ಡ್ನ ಹಾಕೋದಿಕ್ಕೆ ಆ ಏನು ಅರ್ಹರಾಗಿರ್ತೀರಾ. ಹೊಸದಾಗಿ ಮದ್ವೆ ಆಗಿರೋರು ಹಾಕ್ಬೋದು, ಹೊಸದಾಗಿ ಮದ್ವೆ ಆಗಿ ಸಪ್ರೇಟ್ ಆಗಿ ಹೋಗಿರ್ತೀರಲ್ಲ ಅಂತವ್ರು ಅಪ್ಲಿಕೇಶನ್ ಹಾಕ್ಬೋದು. ಹಾಗೇನೆ ಕುಟುಂಬದವರಿಂದ ಬೇರೆಯಾಗಿ ಜೀವನ ನಡೆಸುವ ದಂಪತಿಗಳು, ಅದೇನೆ ಓವರ್ ಆಲ್ ಸೊ ಸಪ್ರೇಟ್ ಆಗಿ ಯಾರು ಇರ್ತೀರಾ ಅಂತವ್ರು ಹಾಕ್ಬೋದು. ಈಗಾಗಲೇ ration card ಹೊಂದಿರುವವರು, ಕುಟುಂಬದಿಂದ ಪ್ರತ್ಯೇಕ ವಾಸಿಸಲು ಪ್ರಾರಂಭಿಸಿದ ದಂಪತಿಗಳು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಸೊ ಹೊಸದಾಗಿ ಮದುವೆ ಆಗಿರೋರಿಗೆ ಒಂದು ಕಾಲಾವಕಾಶ ಅಂತ ಹೇಳ್ಬೋದು ಸಿಂಪಲ್ ಆಗಿ. ಹಾಗೇನೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ತಿದ್ದುಪಡಿಗೆ ಕೂಡ ಅವಕಾಶನ ಮಾಡಿಕೊಟ್ಟಿದೆ ಸರ್ಕಾರ. ಏನೇ ತಿದ್ದುಪಡಿ ಅಂತ ಹೇಳಿದ್ರೆ, ಹೊಸ ಸದಸ್ಯರ ಸೇರ್ಪಡೆ ಅಂತ ಹೇಳಿದ್ರೆ, ಹೊಸದಾಗಿ ಯಾರ್ದಾದ್ರೂ ನೇಮ್ನ ನೀವು ration card ಅಲ್ಲಿ ಇನ್ಕ್ಲೂಡ್ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ಮಾಡ್ಕೊಳ್ಳೋಕೆ ನಿಮ್ಗೆ ಅವಕಾಶ ಮಾಡ್ಕೊಟ್ಟಿದೆ. ಹಾಗೇನೆ if in case ಏನಾದ್ರೂ ಕರೆಕ್ಷನ್ಸ್ಗಳು ಆಗ್ಬೇಕಾಗಿದೆ, ನೇಮ್ ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಾಗಿರುತ್ತೆ, ಡೇಟ್ ಆಫ್ ಬರ್ತ್ಗಳು ತಪ್ಪಾಗಿರುತ್ತೆ, ಇಂಥದನ್ನ ಸರಿ ಮಾಡ್ಕೋಬಹುದು. ಹಾಗೇನೆ ನಿಮ್ಮ ಅಡ್ರೆಸ್ ಏನಾದ್ರೂ ಚೇಂಜಸ್ ಆಗಿದ್ರೆ ಇದನ್ನ ಕೂಡ ನೀವು ಸರಿ ಮಾಡ್ಕೋಬಹುದಾಗಿದೆ. ಸೊ ಇದನ್ನೆಲ್ಲ ನೀವು ಸರಿ ಮಾಡ್ಕೋಬಹುದು. ಈಗ ಆನ್ಲೈನ್ ಅಲ್ಲಿ ಅಥವಾ ಆಫ್ಲೈನ್ ಅಲ್ಲಿ ಎಲ್ಲಿ ಹೋಗಿ ನಾವು ಅರ್ಜಿನ ಸಲ್ಲಿಸ್ಬೇಕು ಅಂತ ಕೇಳಿದ್ರೆ, ನಿಮ್ಮ ನಿಯರೆಸ್ಟ್ ಗ್ರಾಮವನ್ಗೆ ಹೋಗಿ, ಬೆಂಗಳೂರು ಒನ್ಗೆ ಹೋಗಿ ಈ ತರ ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು, ಓಕೆನಾ. ಸೊ ನೀವು ನಿಮ್ಮ ನಾರ್ಮಲ್ ನಾವು ಬೆಂಗಳೂರನ್ನು ಕರ್ನಾಟಕವನ್ನೆಲ್ಲ ಏನ್ ಕರಿತೀವಲ್ಲ ಅದಕ್ಕೆ ಆ ಸರ್ಕಾರದ ಒಂದಷ್ಟು ಪ್ರತ್ಯೇಕವಾಗಿ ಒಂದಷ್ಟು ಅಪ್ಲಿಕೇಶನ್ಸ್ಗಳನ್ನ ಹಾಕೋದು, ಈ ತರ ಮಾಡುವಂತ ಒಂದಷ್ಟು ಸೆಂಟರ್ಗಳಿಗೆ ನೀವು ಹೋಗಿ, ಸೈಬರ್ ಸೆಂಟರ್ಗಳಿಗೆ ಹೋಗಕ್ ಹೋಗ್ಬೇಡಿ. ಸೊ ಇಲ್ಲಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಆನ್ಲೈನ್ ಅಲ್ಲಿ ಬೇಕು ಅಂತ ಹೇಳಿದ್ರೆ, ನೀವು ಆನ್ಲೈನ್ ಅಲ್ಲಿ ಅಂತ ಹೇಳಿದ್ರೆ ನೀವು ಮಾಮೂಲಿ ರೇಷನ್ ಕಾರ್ಡ್ದು ವೆಬ್ಸೈಟ್ ಏನಿದೆ ಅಲ್ಲ ಆಹಾರ ಇಲಾಖೆ, ಅದಕ್ಕೆ ನೀವು ಭೇಟಿನ ಮಾಡಬೇಕು. ವೆಬ್ಸೈಟ್ ಲಿಂಕ್ ನಾನು ಕೆಳಗಡೆ ಹಾಕಿರ್ತೀನಿ. ಆಹಾರ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆನ್ಲೈನ್ ಅಲ್ಲಿ ಕೂತ್ಕೊಂಡು ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಎರಡು ಅವಕಾಶನೂ ಕೊಟ್ಟಿದ್ದಾರೆ. ಆದ್ರೆ ಈಗ ಯಾವಾಗ ಆ ಶುರುವಾಗ್ತಾ ಇದೆ ರೇಷನ್ ಕಾರ್ಡು ಅಂತ ಹೇಳಿದ್ರೆ, ಇಷ್ಟೆಲ್ಲ ವಿಚಾರಗಳನ್ನ ಕೆ ಎಚ್ ಮುನಿಯಪ್ಪ ಅವರೇನೆ ತಿಳಿಸಿರುವಂತದ್ದು ಮೊನ್ನೆ ಒಂದು ಮೀಟಿಂಗ್ ಆದಾಗ. ಸೊ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ತಿಂಗಳು ಒಳಗಡೆ, I mean March ಒಳಗಡೆ ಯಾರ್ದೆಲ್ಲ ತಿದ್ದುಪಡಿ ಆಗ್ಬೇಕಾಗಿದೆ, ಯಾರ್ದೆಲ್ಲ ಕರೆಕ್ಷನ್ಗಳು ಆಗ್ಬೇಕಾಗಿದೆ, ಇಂಥವ್ರದ್ದು ಎಲ್ಲಾನು ಫಿನಿಶ್ ಮಾಡ್ಬಿಟ್ಟು ಹೊಸ ರೇಷನ್ ಕಾರ್ಡ್ಗಳಿಗೆ ನಾವು ಅರ್ಜಿನ ಸಲ್ಲಿಸಕ್ಕೆ ಅವಕಾಶನ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಸೊ ನೀವು ಇವಾಗ ಮಾರ್ಚ್ ತನಕ ಖಂಡಿತವಾಗ್ಲೂ ಕಾಯ್ಲೇಬೇಕು. ಯಾಕಂದ್ರೆ ಈಗ ಬಹಳಷ್ಟು ಕ್ಯಾನ್ಸಲೇಷನ್ಸ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಏನೋ ಫ್ರಾಡ್ ಎಲ್ಲ ಮಾಡಿ ಸುಮ್ ಸುಮ್ನೆ ration card ಮಾಡಿಸ್ಕೊಂಡಿರುವಂತವ್ರದ್ದು ಎಲ್ಲಾನು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಮಾರ್ಚ್ ಮೂವತ್ತೊಂದನೇ ತಾರೀಕು ತನಕ ಎಲ್ಲಾರ್ದು ಕ್ಲಿಯರ್ ಮಾಡ್ತಾರೆ. ಕ್ಲಿಯರ್ ಮಾಡಿದ ನಂತರ ಹೊಸಬ್ರಿಗೆ, ಅಂದ್ರೆ ಈಗ ಹೊಸ ಮದುವೆ ಆಗಿರೋರು ವಿಳಾಸ ಬದಲಾಯಿಸ್ಬೇಕು, ಅದು ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಎಷ್ಟುದ್ದ ಪಟ್ಟಿ ಹೇಳಿದ್ನಲ್ಲ, ನಿಮಗೆಲ್ಲ ಮಾರ್ಚ್ ಆದ್ಮೇಲೆ ನಿಮ್ಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಅವಕಾಶನ ಸರ್ಕಾರ ಮಾಡ್ಕೊಡ್ತಾ ಇರುವಂತದ್ದು. ಸೊ ವೆಯ್ಟ್ ಮಾಡ್ಬೇಕಾಗಿದೆ. ಸೊ ಇದಿಷ್ಟು ಕ್ವಿಕ್ ಅಪ್ಡೇಟ್ಸ್ ಆಗಿತ್ತು. ಎರಡು ಇಂಪಾರ್ಟೆಂಟ್ ವಿಚಾರ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ರೆ ನಂಗೆ ಒಂದು ಲೈಕು, ಸಬ್ಸ್ಕ್ರೈಬ್ ಮಾಡಿ, ಖುಷಿ ಆಗುತ್ತೆ. ಹಾಗೆ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಲುಪ್ಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.